ಅದು ನನಗೆ ಅಸಹ್ಯ ಆಗ್ತಿದೆ ಸರ್ ರೆಕಾರ್ಡ್ ಕೇಳಿದರೆ ನನಗೆ ಅನಿಸುತ್ತೆ ಥೂ ಇಷ್ಟೊಂದು ಈ ಥರದ್ದೆಲ್ಲ ನನಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ ನಾನು ನಿಜವೂ ಡಿಲೀಟ್ ಮಾಡಿಸಿದೆ ಸರ್ ಡಿಲೀಟ್ ಮಾಡಿಸಿದೆ ನಾನು ಹಾಗೆಲ್ಲ ಇದ್ದಿದ್ರೆ ನಾನು ನಿಜವೂ ಇನ್ನೂರು ಪರ್ಸೆಂಟ್ ಡಿಲೀಟ್ ಮಾಡ್ತೀನಿ ಮಾತಾಡಿದ್ದೆ ಆಗಿದ್ದಿದ್ರೆ ಇಷ್ಟೆಲ್ಲ ನನಗೆ ಹೊರಗಡೆ ಒಳಗಡೆ ಲಾಕ್ ಮಾಡಿ ಆಚೆ ಕಡೆ ಬಂದು ನಾನು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಸಿನಿಮಾ ಉಳಿಯೋದೇನೋ ಗೊತ್ತಿಲ್ಲ ಬಟ್ ಒಳಗಡೆ ಹೋದ್ಮೇಲೆ ಇನ್ನೂ ಬೇರೆ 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 ಒಂದೊಂದು ನ್ಯೂಸ್ಗಳು ಇರೋ ಯಾರಾದರೂ ಬಂದಾಗ ಜೈಲಿಗೆ ಒಳಗಡೆ ಬಂದಾಗ ಹೊಸ ಕೈದಿಗಳು ಯಾರೋ ಬಂದಾಗ ಹೇಳೋರು ಹಿಂಗೆ ಹೊರಗಡೆ ಹಿಂಗಾಗಿದೆ ಏನಾಗಿದೆ ಅಂತೆ ಹಿಂಗಾಗಿದೆ ಪ್ರತಿಭಟನೆ ಮಾಡ್ತಾವ್ರೆ ಅಂದಾಗ ಸಿಕ್ಕಾಬಿಟ್ಟ ಭಯ ಆಯಿತು ಏನಪ್ಪ ಇಷ್ಟೊಂದು ಹಿಂಗೆ ಆಗೋಯ್ತಲ್ಲ ಅಂತ ಬಟ್ ಆದರೂ ಅವ್ರು ಬಿಡ್ತಾನೆ ಇಲ್ಲ ಮೂರನೇ ವಾರ ಸಿನಿಮಾ ಹೋಗಿದೆ ನೀವೇ ಎಲ್ಲರೂ ಸಪೋರ್ಟ್ ಮಾಡೋದು ಎಲ್ಲರೂ ಸಿನಿಮಾನೂ ಮೂರನೇ ವಾರಕ್ಕೆ ಹೋಗ್ತಿತ್ತು ಗೊತ್ತಿಲ್ಲ ದೊಡ್ಡವರು ಆಶೀರ್ವಾದ ಮತ್ತು ಅವ್ರು ರಿಯಾಕ್ಟ್ ಮಾಡಿದ್ರೆ ಸಿನಿಮಾ ಒಂದೇ ವರ್ಕಲ್ಲ ಎರಡು ದಿವ್ಸಕ್ಕೂ ನಿಲ್ಸೋರು ಯಾರು ರಿಯಾಕ್ಟ್ ಮಾಡಿದೆ ಎಲ್ಲರೂ ಸಿನಿಮಾ ಟೈಮಲ್ಲಿ ಬಂದಿರೋದ್ರಿಂದ ಎಲ್ಲರೂ ಸಮಾಧಾನದಿಂದ ಸಪೋರ್ಟ್ ಮಾಡಿದ್ರು ಎಲ್ರಿಗೂ ಥ್ಯಾಂಕ್ ಯು ಆಮೇಲೆ ಇದು ಬ್ಯಾನ್ ಅಂತ ಅಂದಾಗ ಒಂದು ಕಡೆ ಭಯ ಆಯಿತು ಉಮೇಶ್ ಬೆಣ್ಕಾಸ್ ಸರ್ ಹತ್ರ ಹೋದೆ ಹಿಂಗೆ ಆಯ್ತಣ ಅಂತ ಎಲ್ಲರೂ ಕೆಲವು ತೋರಿಸ್ತೇ ನಂದು ಮೆಸೇಜ್ಗಳು ಮಾಡಿರೋದು ರಿಪ್ಪು ಒಂದು ಫೋಟೋ ಮಾಡಿದ್ದಾರೆ ಅದನ್ನು ಹಿಂಗೆ ಹಿಂಗೆಲ್ಲ ಆಗಿದೆ ಯಾವ ಯಾವ ಟೈಮಿಂಗ್ಸಿಗೆ ಮೆಸೇಜ್ ಮಾಡಿದ್ದಾರೆ ನಮಗೆ ಏನು ಬೇಕೆಲ್ಲ ತಗೊಂಡಿದ್ದೀವಿ ಪ್ರತಿ ಅಣ್ಣ ಅದೇನು ಅಂತ ನನಗೂ ಇವಾಗ ಗೊತ್ತಿಲ್ಲ ಇಷ್ಟೊಂದು ಇಷ್ಟೊಂದು ಅಂದ್ರೆ ಅದ್ರ ಬದಲು ಏನೋ ಸುಮ್ನತೆಗೆ ವಿಷಾಖನು ಜೊತೆಲಿರೋನ್ ಕಲಾವಿದಲ್ಲ ಕಲಾವ ಕಲಾವಿದ್ರೆ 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 ನಾನು ಅದನ್ನೇ ಅವರಿಗೆ ಈ ಆಡಿಯೋ ವಿಡಿಯೋ ರೆಕಾರ್ಡ್ಗಳು ಮಾಡ್ಕೊಳ್ಳೋ ಬದಲು ಒಂದು ಸಿನಿಮಾಗೆ ಇನ್ಮಾ ಮಾಡಿದ್ರೆ ಖುಷಿ ಆಗುತ್ತಲ್ಲ ನಮ್ಮ ಜೊತೆ ಇರೋ ಪಪ್ಪಾರಪ್ಪ ಒಂದು ಏನೋ ಒಂದು ಮಾತಾಡೋಣ ಕಲೆ ವಿಚಾರದಲ್ಲಿ ಏನೋ ಮಾಡೋಣ ಬರೀ ವಿಡಿಯೋ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ರೆಕಾರ್ಡ್ ಬಿಡ್ತೀನಿ ವೀಡಿಯೋ ಬಿಡ್ತೀನಿ ಅಂದರೆ ನಾವು ಆ ಕೆಲಸ ಮಾಡೋಕ್ಕೆ ಬಂದಿಲ್ಲ ಸರ್ ನಾವು ಕಲೆ ನಾನು ಬಂದಿದ್ದೀವಿ ಎಲ್ಲೋ ನನ್ನ ಹಣೆ ಬರ ತುಂಬ ಕೆಟ್ಟದಾಗಿತ್ತು ಅನಿಸುತ್ತೆ ಏನು ದೃಷ್ಟಿಗೋ ಏನಕ್ಕೋ ಏನಾಯ್ತೋ ಗೊತ್ತಿಲ್ಲ ಈಗ ಹೋಗಿ ಸಿಗಾಕೊಂಡಿದ್ದೀನಿ ಇವತ್ತು ನಾನು ಅನುಭವ ದಿನ ಅನುಭವಿಸ್ತಾ ಇದ್ದೀನಿ ಪಶಾತಾಪಡ್ತಾ ನಾನು ಉದ್ದೇಶಪೂರ್ವಕ ಬರುವಾಗ ನಾನು

ಅದು ಹಳೆ ವಿಡಿಯೋನೇ ಅಂದರೆ ಜೈಲಿಂದ ರಿಲೀಸ್ ಆದಾಗ ಸುಮಾರು ಜನ ನಾನು ಆಚೆ ಬಂದು ಒಂದು ಎರಡು ದಿನ ಆದ್ಬಿಟ್ಟು ಫೋನ್ ಮಾಡಿದ್ರು ಹೋಗಿಲ್ವಾ ಎಷ್ಟು ದುರಾಂಕಾರ ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಕಾಲ್ ಮಾಡಿದ್ದಾರೆ ಅವ್ರು ಹೆಂಗಿದ್ಯಾ ಅಂತ ಕೇಳ್ಕೊಂಬಿಟ್ಟು ಅದನ್ನು ರೆಕಾರ್ಡ್ ಮಾಡಿದ್ದಾರೆ ನಾನು ಏನೋ ಮಾತಾಡ್ಬಿಡ್ತೀನಿ ಇಲ್ಲ ಸರ್ ಹಿಂಗೆ ಹಿಂಗೆ ಆಗೋಯ್ತು ಅದನ್ನು ರೆಕಾರ್ಡ್ ಮಾಡಿ ಬಿಟ್ಟಿದ್ದಾರೆ ನಾನು ಒಂದು ಎರಡು ಮೂರು ದಿವಸ ಹೋದೆ ಅಂದರೆ ನಾವು ಹೋಗೋದು ನಾವು ತಪ್ಪು ಮಾಡಿದ್ದೀವಿ ನಾವು ಹೋಗಿ ಕಾಯಲೇಬೇಕು ಅದನ್ನು ಯಾಕೆಂದ್ರೆ ಅದು ದೊಡ್ಡ ತಪ್ಪು ಮಾಡಿರೋದು ಹೋಗಿ ಕಾಯಲೇಬೇಕು ಹೋಗಿದ್ದೀನಿ ಒಂದು ಮೂರು ದಿವಸ ಶಿವಣ್ಣ ಅದಾದ ಅದಾದಮೇಲೆ ಒಂದು ವಾರ ಆದಮೇಲೆ ಮತ್ತೆ ಫೋನ್ ಮಾಡಿದ್ರು ಹೋಗಿದ್ದ್ಯಾ ಏನು ಕತೆ ಅಂತ ಅಂದಾಗ ಇಲ್ಲ ಸರ್ ಹೋಗಿದ್ದೆ ಮತ್ತು ಎಲ್ಲೂ ಯಾಕೆ ಇಲ್ಲ ಏನೂ ಇಲ್ಲ ಅಂತ ಇಲ್ಲ ಸರ್ ಹೋಗಿದ್ದೆ ಮತ್ತೆ ಹೋಗಿರೋದ್ನಾರು ಹಾಕು ಇಲ್ಲಾದ್ರೂ ಗೊತ್ತಾಗುತ್ತೆ ಹಂಗೆ ಆಗ ಅಂದರೆ ಒಂದು ಎರಡು ಜನ ನಮಗೆ ಗೊತ್ತಿರ ಸ್ನೇಹಿತರೆ ಒಂದು ಇಬ್ಬರಿಗೆ ವೀಡಿಯೋ ಕೊಟ್ಟೆ ಸರ್ ಹೋಗಿದ್ದೆ ಶಿವಣ್ಣವ್ರು ಇರಲಿಲ್ಲ ಅಂತ ಅದು ಆಗಿ ನೆಗೆಟಿವ್ ಆಯಿತು ಶಿವಣ್ಣವರು ಬಾಕಲು ತೆಗಿಲಿರುವಂತೆ ಹಿಂಗೆಲ್ಲ ಆಯಿತು ಶಿವಣ್ಣವರು ಮನೇಲಿ ಇರಲಿಲ್ಲ ಸ್ವಲ್ಪ ಟೈಮ್ ತಗೊಂಡಿದ್ದಾರೆ ಯಾಕೆಂದ್ರೆ ಇದು ಅಂದ್ರೆ ಇದಲ್ಲ ನಾನು ಫಾಲೋ ಮಾಡ್ತಾನೇ ಇದ್ದೀನಿ ಕ್ಷಮಿಸ್ತಾರೆ ಕ್ಷಮಿಸ್ತಾರೆ ಅನ್ನೋದು ಗ್ಯಾರಂಟಿ ನೂರಕ್ಕೆ ಇನ್ನೂರು ಪರ್ಸೆಂಟ್ ಇದೆ ನನ್ನ ಇಲ್ಲ ಅಂದರೆ ನನಗೂ ಭಯ ಸ್ಟಾರ್ಟ್ ಆಗೋದು ಆ ನಂಬಿಕೆ ಮೇಲೆ ಇವತ್ತು ಕೂಡ ಉಸಿರಾಡ್ತಾ ಇದ್ದೀನಿ ಇವತ್ತು ಬೆಂಗಳೂರಲ್ಲೇ ಯಾಕೆ ಕಲೆನ ನಂಬ್ಕೊಂಡು ಯಾಕೆ ಒದ್ದಾಡ್ತಾ ಇದ್ದೀನಿ ಅಂದರೆ ಅವ್ರೇನಾದ್ರು ಕ್ಷಮಿಸಿದ್ರೆ ಅನ್ನೋ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಮತ್ತೆ ಒಂದು ಸಿನಿಮಾನ ರಿಲೀಸ್ ಗ್ಯಾರಂಟಿ ಮಾಡ್ತೀನಿ ಅವ್ರು ಏನಾದ್ರು ಇಲ್ಲ ಅಂತ ಇಲ್ಲ ಅಂತ ಅನ್ನಲ್ಲ ಅನ್ನೋದು ಒಂದು ಗ್ಯಾರಂಟಿ ಇದೆ ಇಲ್ಲ ಮೇಡಮ್ ಅವರು ಒಂದು ನಾಲ್ಕು ಜನ ಮೀಟ್ ಮಾಡಿದೆ ಅವರು ಡೆವಲಿನ ಹೊರಗಡೆ ಶೂಟಿಂಗ್ ಹೋಗಿದ್ದಾರೆ ಅಂದರು ಬಟ್ ಅವ್ರದ್ದು ಸೆಲೆಬ್ರಿಟಿಗಳು ಏನು ಫ್ಯಾನ್ಸ್ ಎಲ್ಲ ಇದ್ದಾರೆ ಅವರೆಲ್ಲರೂ ಸುಮಾರು ಇನ್ಸ್ಟಾಗ್ರಾಮ್ ಸಿಕ್ಕಾಬಟ್ಟೆ ಮೆಸೇಜ್ ಮಾಡಿದ್ದಾರೆ ಸರ್ ನಮ್ಮ ಒಳ್ಳೊಳ್ಳೆ ಮೆಸೇಜ್ ಮಾಡಿದರೆ ಬೈದು ಇದ್ದಾರೆ ಬೈದು ಅಂದರೆ ಕೆಟ್ಟದಾಗೇನು ಬೈದಿಲ್ಲ ಅಪ್ಪ ಅವ್ರು ತಲೆನೇ ಕೆಡ್ಸ್ಕೋಬೇಡ ನಮ್ಮ ಬಾಸ್ ಬಿದ್ದಿದೆಯಾ ಗೊತ್ತು ನಮ್ಗೆ ಹೇಳ್ಕೊಟ್ರದು ಒಂದೇ ಕೈ ಇಡ್ದು ಎತ್ತು ಅಂತಲೇ ಹೇಳ್ಕೊಟ್ರೋದು ಯಾರು ನಿಮಗೆ ಆಡಿಗೊಂದು ಕಲ್ಲಕ್ಕು ಅಂತ ಹೇಳಿಲ್ಲ ನೀವು ಮುಂದಕ್ಕೆ ಬದಲಾಗೋ ತಲೆ ಕೆಡ್ಸ್ಕೊಬೇಡ ನಾವೆಲ್ಲ ಫ್ಯಾನ್ಸ್ ಏನಿದ್ದೀವಿ ಸಪೋರ್ಟ್ ಮಾಡ್ತೀವಿ ಬಾಸ್ ಇದನ್ನು ತಲೆಗೂ ಹಾಕೊಂಡಿಲ್ಲ ಅವ್ರ ತಲೆಗೂ ಅವ್ರು ರಿಯಾಕ್ಟ್ ಮಾಡಿದರೆ ಬೇರೆ ಥರನೇ ಆಗೋದು ಅವ್ರು ಇದಕ್ಕೆ ತಲೆಯೇ ಕೆಡಿಸ್ಕೊಂಡಿಲ್ಲ ಅವ್ರು ಪಾಡಿಗೆ ಅವ್ರು ಬಿಸಿ ಅವ್ರೆ ಅಂತ ಅಂದರು ಅದಕ್ಕಾಗಿ ನಾನು ಒಂದು ಮೂರು ಸರ್ತಿ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ ಆಗಿಲ್ಲ ಇನ್ನು ಅವ್ರಿಗೆ ಒಂದೇ ಒಂದು ಮೆಸೇಜ್ ಆಯ್ತೆ ಅಲ್ಲಿಂದಲೇ ನನಗೆ ಒಂದು ಪಾಸಿಟಿವ್ ವೈಪೋದು ಇಲ್ಲ ನಾನು ಊರು ಬೆಂಗಳೂರು ಬಿಟ್ಟು ಹೋಗ್ಬೇಡ ನಾನು ಊರಿಗೆ ಅಂತಲೇ ಅನ್ಕೊಂಡಿದ್ದೆ ಧ್ರುವವ್ರಿಗೆ ಮೆಸೇಜ್ ಮಾಡಿದಾಗ ರಿಪ್ಲೈ ಮಾಡಿದರು ನೀನು ದರ್ಶನ್ ಸರ್ ಹತ್ರ ಸೀನಿಯರು ಮತ್ತು ಶಿವಣ್ಣವ್ರ ಹತ್ರ ಕೇಳು ನಂದು ಬಿಡು ತಲೆ ಕೆಡ್ಸ್ಕೊಬೇಡ ಅಂದರು ಆಮೇಲೆ ಹಣ ಸಿನಿಮಾ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ನಾನು ಅವರಿಬ್ಬರ ಹತ್ರ ಕೇಳು ನಾನು ಆ ಟೈಮಲ್ಲಿ ರಿಲೀಸ್ ಆಗೋ ಟೈಮಲ್ಲಿ ಏನು ಬೆಡ್ಸ್ಬೇಕಾ ಏನು ಬೇಕಾದ್ರು ಮಾಡಿಕೊಡ್ತೀನಿ ತಲೆ ಕೆಡ್ಸ್ಕೊಬೇಡ ಅಂದ್ರೆ ಅವಾಗ ಒಂಚೂರು ಧೈರ್ಯ ಬಂತು ಈಗ ಸುಮಾರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನನಗೆ ಅವ್ರಿ ಇವರು ಫ್ಯಾನ್ಸ್ ಅಲ್ಲ ಈ ಸಿನಿಮಾಕ್ಕೆ ಅವ್ರ ಫ್ಯಾನ್ಸು ಸಪೋರ್ಟ್ ಮಾಡಿದ್ದಾರೆ ಇಡೀ ನಮಗೆ ದರ್ಶನ್ ಸರ್ದು ಫುಲ್ ಅವ್ರು ಫ್ಯಾನ್ಸು ನಮ್ಮ ಮನೆ ಕಟ್ಬರ್ತಾರೆ ಅರವತ್ತೊಂಬತ್ತು ಸಾವಿರ ರೂಪಾಯಿ ಮನೇನು ವಿಡಿಯೋ ಬಿಟ್ಟಿದೆ ಅರವತ್ತೊಂಬತ್ತು ಸಾವಿರ ರೂಪಾಯಿ ಫೇಡ್ ಕೂಡ ಮನೆಗೆ ಕೊಡಿಸಿದ್ದಾರೆ ಅಷ್ಟು ಫ್ಯಾನ್ಸ್ಗಳು ಅಷ್ಟು ನಮ್ಮ ಸಿನಿಮಾ ಟೈಮಲ್ಲಿ ಬ್ಯಾನರ್ ಹಾಕಿದ್ದಾರೆ ಅವ್ರ ಫ್ಯಾನ್ಸು ಇನ್ನು ಧ್ರುವವ್ರ ಫ್ಯಾನ್ಸು ಪೂರ್ತಿ ಧ್ರುವಣ್ಣ ಅವ್ರ ಫ್ಯಾನ್ಸ್ ಪೂರ್ತಿ ಪೋಸ್ಟರ್ ಲಾಂಚ್ ಮಾಡ್ಕೊಟ್ಟಿದ್ದಾರೆ ಧ್ರುವಣ್ಣ ಅವ್ರ ಫ್ಯಾನ್ಸ್ ಎಲ್ಲ ಪೇಜಲ್ಲೆಲ್ಲ ಹಾಕ್ಬಿಟ್ಟು ನಮ್ಮ ಸಿನಿಮಾ ಪ್ರಮೋಟ್ ಮಾಡಿಕೊಟ್ಟಿದ್ದಾರೆ ಇನ್ನು ಅದನ್ನು ಆ ಋಣ ನಮ್ಮ ಮೇಲೆ ಇದೆ ಜಾಸ್ತಿ ಯಾಕಂದರೆ ಮನೆಗೆ ಹೋದಾಗ ನೀರು ಕುಡಿದು ಕೂಸಿ ಅಷ್ಟೆಲ್ಲ ಮಾತಾಡಿದಾರೆ ಅವರು ಮೂರು ಜನನ ಯಾರನ್ನು ಗೌರವಿಸ್ತಾ ಇದ್ದಾನೋ ಅವ್ರಿಗೆ ಒಂಥರ ನಾನು ಉಲ್ಟಾಗಿ ಮಾತಾಡಿರೋ ಥರ ಆಗಿದೆ ಈಗ ಬಟ್ ಆಗಿದೆ ಅದು ಆಗಬಾರ್ದಿತ್ತು ದಯಮಾಡಿ ಇಲ್ಲಿಂದಲೇ ಅವ್ರು ಪಾದಾರವಿಂದಕ್ಕೆ ಕ್ಷಮೆ ಕೇಳ್ತೀನಿ ದಯಮಾಡಿ ಕ್ಷಮಿಸಿ ಯಾಕೆಂದರೆ ಜಾಸ್ತಿ ಏಕೆಂದರೆ ಇವ್ರಿಬ್ರಿಗೆ ಏನು ಅಂದಿದ್ದೀನಿ ಅದು ನನಗೆ ಬೇಜಾರಾಗ್ತಿದೆ ಶಿವನವ್ರಿಗೆ ಅಂದಿರೋದು ತುಂಬ ಅರ್ಟ್ ಆಗ್ತದೆ ನನಗೆ ವಾಯ್ಸ್ ಕೇಳಿದರೆ ಏನಪ್ಪ ಇಷ್ಟೆಲ್ಲ ಹಿಂಗೆಲ್ಲ ಮಾತಾಡಿದ್ದೀನಲ್ಲ ಅಂತ ಅನಿಸ್ತಿದೆ コトーみたいな。